Hi guys, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೆನ್ವೆ. ಇನಿ ಅನ್ ಸೀದಾ ಇಡೆ ಬೈದೆ. ನಿಕ ಲಾಸ್ಟ್ ವಿಡಿಯೋ ತೂತಿಪ್ಪಾರಿ ಅಂತ ಪಿದಾಡ್ದಿತ್ತೆ ಪೂರ. ಅಪ್ಪೆಲ್ಲಡೆ ಬತ್ತೆ ಬತ್ತದು ಎತ್ತಿನ ಹತ್ರ ಎತ್ತದು ಒಂಚೂರು ಡ್ರೆಸ್ ಚೇಂಜ್ ಮಂತೆ ಆತೆ. ದಾಯೆ ಎಲ್ಲೆ ಮೂಲು ನಮ್ಮ ಇಲ್ಲಕ್ಕೆಲ್ಲ ಅದು ಒಂಜಿ ವರ್ಷ ಆಪುಂಡು. ಎಲ್ಲೆದ ದಿನ ವಾಸ್ತು ಪೂಜೆ. ಅಂಚ ಎಲ್ಲೆದ ದಿನನೇ ಫುಲ್ ಒಂಜಿ ಗಣೋಮಲ ಬೊಕ ಭೂತೊಗು ಪೂರ ಮನ್ಪುನೊಂದು ಉಂಡು. ಅಂಚ ಇನಿಯೇ ಬತ್ತೀನಿ ಯಾನ್. ಮತ್ತೆ ಬೇಲೆ ಪುಣತೆ ಭೂತೊಗು ಪನ್ನಗ ನಮ್ಮ ಇಲ್ಲು ಫುಲ್ ಕ್ಲೀನ್ ಆವೊಡು ಫಸ್ಟ್. ಅಂಚ ಇತ್ತೆ ಕಚ್ಪುಲ ಇಜ್ಜಿ, ಕಚ್ಪ ಆವೊಡು ಒಂಜಿ ಕಚ್ಪ ಮನ್ಪುಗರಪ್ಪ ಏನ.
ನುಗ್ಗೆಲ ನುಗ್ಗೆಲ ಬಟಾಟೆಲ.
ಹಾಂ, ನುರ್ಗೆಲ್ಲ ಬಟೋಟೆಲ್ಲ ಕೊರೊಡಿಗೆ ಮೂರು ಏರಿಗೆ ಒಂಜಿ ಈನಾಂಡಲ ಕ ಮಧ್ಯಾಹ್ನಗ್ಲ ಬಯ್ಯಗ್ಲ ಒಟ್ಟಿಗೆ ಆವೊಡು. ಎಲ್ಲೆಗ ನೋಮ ಇತ್ತಿನ ಕಾರಣ ಉಂದುವೆ ನುರ್ಗೆ ಎಲ್ಲ ಬಟೋಟೆ ಎಲ್ಲ ಟೊಮೆಟೊ ಎಲ್ಲ ಉಂಡು. ಐನ ಒಂಜಿ ಮನ್ಪುಗ. ಎನ್ನ ಪುಚ್ಚೆಗ್ ಇನಿ ಅಂದಲ ಕಂದಿಚಿ ಪನ್ನ ತಿಂಡಿ ಕನತ್ತೆ, ತಿಂಡಿ ತಿನ್ಪುಜವು ಮೀನತ್ತೆ ಕನಪುನಿಯ ಪಲ ಐಕ್ ಬುಲ್ದ ಒಂದೇ ಉಂಟು. ಪುಚ್ಚದ ಕಿನ್ನಿ ಊರ ನಿಕ್ಲೆ ತೋಜಜ್ಜತ ಐತ ಐತ ಜಾಗ ಚೇಂಜ್ ಮಂದುಂಡು, ಶಿಫ್ಟ್ ಆತುಂಡು ತೋಜ ನಿಕ್ಲೆ. ಅಜ್ಜಿನಲ್ಪ ಶಿಫ್ಟ್ ಆತಿರಕ್ಲೆ ಮೂಲು ಐಕನ ಜಾಗ ಮೂಲು ಜೆಪ್ಪರೆ. ಐಕಲ್ ಬತ್ತು ಜೈದಂತುಲೆ ಮೂಲು ಶೋಕುಂಡ ತರಡ್ಲ ಒಂಜಿ ಅಪ್ಪೆಲ ಕಾನೆ ಒಂದು ಏರ್ಲೆಕ್ಕನ. ಅಲ್ಲಿ ಬುಲ್ಪುನ ತೂವರೆ ಆಪುಜಿ ನುಂಗೆಲ್ ಮೀನ್ ಪಡಿ ಏನನ್ನ ತಿನ್. ಅಜ್ಜಿ ಕುಲೊಂದು ಯಾನ್ ಮದ್ಮೆದ ಒಂದು ಕಂತ ಈ ಸರಿ ನೆನಪುಡು ಕನತೆ ಮುರಣ್ ನೆನ್ಪಿಚ್ಚ ಒಂದು ಪೆಂಡ್ರೈ ಐನ್ ತೂವೊಂದುಲ್ಲೆರ್ ಅಜ್ಜಿ.
ಬಯ್ಯಡ್ ಬರಡ.
ಬಯ್ಯ. ಸೊ ನಮ್ಮೊಂಜಿ ರಪ್ಪ ಕಚಿಪ್ ಮನ್ಪುಗ ಮಧ್ಯಾಹ್ನಗ್. ಬೊಕ್ಕ ಕ್ಲೀನ್ ಮನ್ಪರೆ ಬತ್ತನ ಆತು. ನುರ್ಗೆ ಎಲ್ಲೆಗೆ ಹದಿಪ್ಪೊಡು, ಎಲ್ಲೆಗೆ ಪೂರ ತರಕಾರಿ ಬೈದುಂಡು. ಒಂಜಿ ತುಂಡು ಪಾಡ್ಗ ಕಮ್ಮೆನಗು ಬೊಕ್ಕ ಎಲ್ಲೆಗೆ ಇಪ್ಪಡು. ಒಬ್ಬೋ ಬಾ ಖಾರ ತಾಗು. ಹಾಯ್ ಗೈಸ್, ಬಯ್ಯಾಂಡು ಯಾನೆ ಕಡ್ಲಾಗ್ ಬಂದನತೆ ಮಧ್ಯಾಹ್ನ ಬೊಕ್ಕ ಲಾಗಿ ಮಂದಿಜಿ. ಫುಲ್ ಬಿಸಿ ಎಲ್ಲಿಯ ದೊಡಮ್ಮ ಬತ್ತೇರು ಬೊಕ್ಕ ಪೂರ ಬೇಲೆ ಮಂತ ಅಲ್ಪ ಜಾಲು ಪೂರ ಅಡ್ತದು ಬೊಕ್ಕ ಉಲ ಇಡ್ಲ ಯಾನ ಅಡ್ತದು ಒರೆಸದು ಬೊಕ್ಕ ಫುಲ್ಲು ನೆಟೆ ಕಿಚನ್ ಒಂಚೂರು ಕ್ಲೀನ್ ಮಂತದ್ದು ಪೂರ ಆನಾಗ ಆಂಡ್. ಇತ್ತೆ ಆಯ್ನ ಫುಲ್ಲು ಬೇಲೆ ಆಲ್ಮೋಸ್ಟ್ ಕಂಪ್ಲೀಟ್ ಆಂಡ್. ನನ್ನ ಎಲ್ಲ ಕಾಂಡೆ ಕೂಡ ಬೇಲೆ ಉಂಡು. ಎಲ್ಲ ಕಾಂಡೆ ನೋಮ ಉಂಡು, ಬೊಕ್ಕ ಬನಕ ಪೇರ್ ಮೈಪರೆ ಉಂಡು, ಬೊಕ್ಕ ಬಯ್ಯಾಡ ಬುತ್ತಗುಂಡು. ಅಂಚ ಇತ್ತೆ ನುಪ್ಪು ಇಜ್ಜಂಡು ಬಯ್ಯಗ ಅರುವದ ದೊಡಮಲ ಬತ್ತೇರು ಅರ್ ಮೀಯೊಂದುಲ್ಲೆರ್ ಇತ್ತೆ. ಅಂಚ ನುಪ್ಪು ದೀಯೆ, ನುಪ್ಪು ದೀದ್ ಕಚ್ಪು ಮಧ್ಯಾಹ್ನ ಮಂತದೆ ಬತ್ತಿ ಕೂಡ್ಲೆ ಒಂಜಿ ಕಚ್ಪು ಮಂತದೆ, ಕಚ್ ಮಂತದ್ದು ಸುರು ಮಂತದೆ ಬೇಲೆ. ಅಂಚ ಏನು ಕೊದ್ದಿಪ್ಪ ಒಂದುಲ್ಲೆ. ಸೊ ನನ್ನ ಎಲ್ಲ ತಿಕ್ಕ ಬೊಕ್ಕ ದೊಡ್ಡಮ್ಮ ದೋಸೆ ದೊಡ್ಡಮ್ಮ ಮೀತ್ ಬರಡು. ಸೊ ನನ್ನ ಆಂಡ ರಾತ್ರಿ ಆತೆ ನಾನು ಅಣ್ಣೆ ತಾರ ಐತೆ ಪೂರ ದೆತ್ತೊಂದುಲ್ಲೆ ಎಲ್ಲೆಲ್ಲ ಬೇಲೆ ಪೂರ ಮನ್ಪೊಲಿ ಮುಂಚಿ ತೊಟ್ಟು ಪೂರ ದೊಡ್ಡಮ್ಮ ಕಡೆ ಎಲ್ಲ ದೊಡ್ಡಮ್ಮ ದೆತ್ತಿಯರು. ಸೊ ಅಜ್ಜಿನ ಮೀದು ಪೂರ ಆತನು ಮುಂಚೆ ತೊಂದೇರು. ಅಂಚ ನಾನು ಬೊಕ್ಕ ತಿಕ್ಕು. ಹಾಯ್ ಗೈಸ್, ತುಲೆ ದೊಡ್ಡಮ್ಮ ಫ್ರೆಶ್ ಅಪ್ ಆದ್ ಬತ್ತು ಕುಲೊಂದು ಟೀ ತೂವೊಂದುಲ್ಲ ಎಂಕಲ್. ಇನ್ನ ಸೀರಿಯಲ್ ಒಂದು ಉಂಟು ಪುಟ್ಟಕ್ಕನ ಮಕ್ಕಳ ಎತ್ತು ಒಂದು ಇನ್ನ ಪುಟ್ಟ ಗೌರಿ ಅತ್ತು
ಮಂಗಳ ಒಂದು
ಮುದ್ದು ಸೊಸೆ. ಹ್ಮ್ ಅವು ಯಾನ್ ವೇಟ್ ಮನ್ಪುನ್ ಬಿಗ್ ಬಾಸ್ ಮಾತ್ರ ಒರ್ಮಾಂಟೆ ಪಾಪಡು.
ಅದ.
ಇನಿ ಅವಲ ಸುದೀಪ್ ಸರ್ನ ತಾಯಿನಿ ಎಡ್ಡಂಡು. ಇನಿ ಅಶ್ವಿನಿಗ್ ದಾದನ ಪನ್ಪೇರ್ ರಕ್ಷಿತಾ ಪಂತಿನ ಅಲ್ಲಿ ಚಪ್ಪಲ್ ತೋಜದೋಳು ಚಪ್ಪಲ್ ತೋ ಆ್ಯಕ್ಚುಲಿ ಅಲ್ಲಿ ಚಪ್ಪಲ್ ತೋಜಾದ ನಿಜ ಅಲ್ಲಿ ಕಾರಡ್ ಇಂಚ ಇಂಚ ಮಂದಿನಿ ಐಕ್ ಅಲ್ಲಿ ಅಶ್ವಿನಿ ಗೌಡ ಕಲಾವಿದರಿಗೆ ಚಪ್ಪಲ್ ತೋಜಾದೋಳು ಒಂದು ಪಂತೇರ್ ಐನಿನಿ ತಪ್ಪೊಂದು ಪಂತೇರ್ ಸುದೀಪ್ ಸರ್.
ಅದ.
ಸೊ ಎಡ್ಡೆ ಉಂಟು ಎಂಗುಲ್ದು ಒಂದುಲ್ಲ ಅಣ್ಣೆ ಪಿದಾಯ್ಡ್ ಬೇಲೆ ಮಂತೊಂದುಲ್ಲೆ ಅಲ್ಪ ಪಜಿರ್ ಪೂರ ಉಂದು ಮಂತೊಂದುಲ್ಲೆ ಅಜ್ಜಿ ಉಣಸ್ ಮಂತೊಂದುಲ್ಲೆರ್. Hi guys, good morning. ಇತ್ತೆ ಭಟ್ರು ಬೈದಿರು ಕಾಂಡೆದ ಗನೋಮ ಬೊಕ್ಕ ನಾಗಾಗ ಪೇರ್ ಮೈ ಪರುಂಡು. ಫಸ್ಟ್ ಗನೋಮ ಉಲಾಯಿ ಭಟ್ರನಕಲ್ ತಯಾರಿ ಮಂತೊಂದುಲ್ಲೆರ್. ನಮ್ಮನೆ ಗನೋಮಗು ದೊಡ್ಡಮ್ಮನಕಲ್ ರಡ್ಡ್ ಜನ ಮಾಮು ಬೊಕ್ಕ ಯಾನ್ ಮೇರು ಇಂಚ.
ದೇವರೇ ಅಲ್ಲಿಗೆ ಬೇಕು. ಗೋದಾವರ್ಯಾಯ ದಕ್ಷಿಣ ಕೂಲೆ ಶಾಲಿವಾಹನ ಅವತಾರೆ ಪರಶುರಾಮ ಕ್ಷೇತ್ರಯ ದೇವತಾ ಮಹಾಗಣಪತಿ.
ಗೈಸ್, ಗನೋಮ ಇಲ್ಲಡಿತ್ತೆ ನಾಗಾಗ್ ಪೂಜೆ ಪೇರ್ ಮೈಪರ್ ಪೂರ ಬರೊಂದುಲ್ಲೆರ್.
ಸರ್ಪೇಭ್ಯೋ ಏಕೇಷಡಭವ ನಮಃ ಭಗವತೆ ಕಾಮರೂಪಿಣೇ ನಮಃ. ಒಂದು ವರ್ಷಂ ಪ್ರತಿ
ವರ್ಷದ ಮುಂದೆ ದಿನ ಅಗೇಲ್.
ವಿಶೇಷವಾದ ದೇವರ ಪ್ರಾರ್ಥನೆ ಜಾಗದ ನಾಗದೇವರಿಗೆ.
ಪಂಚಾಮೃತಾಭಿಷೇಕವಾದ ಸೇವನೆ ದೇವರು ರಾಗದೇವರು ಸ್ವೀಕಾರ ಮತ್ತು ಯಜಮಾನ ವರ್ಗದ ದೇವರು ಆರೋಗ್ಯ ಮನಸ್ಸು ನೆಮ್ಮದಿ ಜೋಕ್ಲು ಪೂರ ವಿದ್ಯಾ ಬುದ್ಧಿ ಆಯುಷ ಆರೋಗ್ಯ ಇಲ್ಲಡ್ ಪೂರ ಐಕ್ಯ ಮತ್ತೆ ಸದಾಕಾಲ
ಹಾಯ್ ಗೈಸ್, ಆಂಡ್ ಪೂಜೆ they ಅಂಕಲ್ನ ಯಜಮಾನ್ರು ಪತ್ತಂಡ್ರ.
ಇಲ್ಲ ಲಂಚ್ ಬೇಲೆ ಮಲ್ಪ ಮುಲ್ಲ ಬೇಲೆ ಮಲ್ಪ.
ಅತ್ತಂದು ಬೇಲೆ ಬಂದು ಪೂಜೆದ ಪುರ ಮನ್ಪೊಡು ಎಡ್ಡೆ.
ಬಾರಿ ಬೇಗ ಅಣ್ಣ ಮಾತ್ರ ಪೂಜೆ.
ಎಂಗಲ ಅಂಚೆನೆ ಸ್ಪೀಡ್ ನಮ್ಮ.
ಹ್ಮ್.
ಏಪಲ ಅಂಚೆನೆ ಬೇಗ ಬರ್ಪ. ಕೆಲವರು ಬೇಗ ಬರ್ಪೇರು, ಈ ಸರಿ ಟೈಮಿಗೆ ಬೈತೀರಿ. ಹೆಚ್ಚಿನಪ್ಪ ಪನ್ನೆಟ್ ಅವು ಏಳು ಗಂಟೆಗೆ ಮಾಮ ಬಂತೀನಿ ಅಕಲ್ ಆರು ಬಾಟ್ಲೆ ಕಟ್ ಬಂಡೀರ್ ನಾನು ಎರಡು ಗಂಟೆಗೆ ಬರ್ಪೆ ಅಂತ ಮತ್ತ.
ಏಳು ಏಳು ಗಂಟೆ ಬರ್ಪೆ ಅಂದು ಏಳು ಗಂಟೆ ಬೈದಿನಿ. ಅಂದ ಅಂದ
ಹ್ಞೂ ಮಾಮ್ ಬೇಗ ಬಂದು ತಿಂಡೆ ಪಂಡ ನಮ್ಮ ಲಕ್ಕುಜ ಅಂತ ಇಂಗುಲು ಐದು ಗಂಟೆ ಎಲ್ಲ ಹಾಕುದು ನೆಲ ಪೂರ ಒರೆಸುದು ಮೀದು ಪೂರ ಏಳು ಗಂಟೆನ ಪೂರ ರೆಡಿ ಆತ ಭಟ್ರು ಬತ್ತಿನ.
ನಾನು ನಾಲ್ಕು ಗಂಟೆಗೆ ಲಕ್ಕದೆ.
ಅಂದು ಕುಕ್ಕು ಆಜಾರೆಕ್ ಹಾಕಿದ್ದೀನಿ. ನನ್ನ ಬಯ್ಯದ ತಯಾರಿ ಬೂತಲೆದ ಗಮ್ಮತ್. ಹಾಯ್ ಗೈಸ್, ಮಧ್ಯಾಹ್ನ ಆತನ ಮಧ್ಯಾಹ್ನ ಇತ್ತ ಅಡಿಗೆದ ತಯಾರಿ ಅವನೊಂದು ತಯಾರಿ ಅದು ಇತ್ತ ರೆಡಿ ಅವನು. ದೊಡಮ್ಮ ರೊಟ್ಟಿ ಮಂತೊಂದುಲ್ಲೇರು ಅಂದೆ ತೋಜ್ವಾರೀರು ರೊಟ್ಟಿ. ಹಾ ಬೊಕ ಉಲಾಯ್ ಕೋರಿಗ್ನ ಕಾತು ಕುಲ್ಲಾರೆ ಈ ಜನ ಐಟ್ ಕೋರಿಂಡು. ಬೊಕ ರಡ್ಡ್ ಜನ ಮಾಮಿನಕುಲು ಮುಲು ಅಡಿಗೆ ಅಂತಂದುಲ್ಲೆರ್. ಮುಂಚಿ ಸಾಮಾನ್ ಪೂರ ಪೊತ್ಪುನು. ಒರ್ತಿ ಮಾಮಿ ಪೊತ್ತೊಂದುಲ್ಲೆರ್, ಒರ್ತಿ ಮಾಮಿ ಪೊಡಿ ಮಂತೊಂದುಲ್ಲೆರ್. ಹಲೋ ಹಾಯ್ ಮ್ಯಾಮ್. ಏರೆಗ್ ಪಾತೆರ ಗೈಸ್ ಕತ್ತಲಂಡ್
ಭೂತ ಭೂತದ ಭೂತದ ಕೋರಿ.
ಇರ್ನ ವಾಡ್ಕ
ಎನ್ನ ಬಾಡು ತೊಂದರೆ.
ಏರ್ ಮೇರ್ನ ಎನ್ನ ಹಸ್ಬೆಂಡ್ನ ವಾಡಚ್ಚ ಅಂತನಾ. ಆರ್ ಫೇಮಸ್ ಏನಾದ್ರು ಫೇಮಸ್ ಆರ್ನ ಪಾಡ್ಚಿಂಡ ಇಂಕ್ ವೀಡಿಯೋ ವ್ಯೂಸ್ ಅವಚ್ಚ.
ಯಾವುದು?
ಹಾಯ್ ಗೈಸ್, ಕತ್ತಲ ಅಂಡ್ ತುಲೆ ಬಿನ್ನೇರ್ ಪೂರ ಬೈದೇರ್ ಗಮ್ಮತ್ ಮುಲ್ಲೇರ್ ಅರ್ವದಕಲ್ ಪೂರ ವೀಡಿಯೋ ತಗೊಂದುಲ್ಲೇರ್ ಮದಿಮೆದ ಒಂದು ಚಾ ಮುಲ್ಲೇರ್ ಇಲ್ಲ ಆ ಎಡ್ಡೆ ಮೂರ್ ಗುರಂಕೆರೆ ತಕಲ್ ಬತ್ತೇರ್ ಫುಲ್ ಸಟ್ ತುಲೆ. ಪಿಂಕಿ ನಕಲ್ ವಿಡಿಯೋ ಅನ್ಪಡ್ ವಿಡಿಯೋ ಅನ್ಪಡ್ ಗೆಲೆಲ್ ಪಿಂಕಿ ಹಾಯ್ ಮನ್ಪು ಶ್ರೀ ಹಾಯ್ ಮನ್ಪಿ ಹಾಯ್ ಹಾಯ್. ಒಲ್ಲೆ ರಾಜಿ ನಕಲು ಒಲ್ಲೆ ಇಂದೆ ಆದಿ ನಮ್ಮ ಹಾಯ್ ಮನ್ಪುಲಪ್ಪು ಹಾಯ್ ಇರ್ಮುರನಿ ಬೈದಿನಿ ಇಲ್ಲಡೆ ಗೊತ್ತುಂಡೆ.
ಈ ದಿನ ಕೊಡದಿಂಚಿ ಬಂಡ ಪಾಡಿಂಚಿ ಆಗಲು ಪಣಿಯಾರ ಅಂಚಿ.
ಹಾ, ಅಲ್ಲೇ ಒಂದು ಬಂಟೆ ಮಂತಿನ ಕೋರಿ ಅಣ್ಣನ.
ಮಲ್ಲ ಆರ್ ಮಲ್ಲನ್ನೇ.
ಎನ್ನ ಮಲ್ಲನ್ನೇ
ಒಂದು
ಅರಿಶನ್ನೇ.
ಅಡಿಗೆದ ಎಕ್ಸ್ಪರ್ಟ್.
ಹಾ, ಅಡಿಗೆ ದೈಟಾರ ಎಕ್ಸ್ಪರ್ಟ್.
ಕಾಂಟ್ಯಾಕ್ಟ್ ಮಾಡ್ಲಿ.
ಬೊಕ್ಕ ಒಂದು
ಬೊಕ್ಕ ಹೋಟೆಲ್ ದನಿಕಲ್ ಮುಲ್ಲೇರು.
ಕೋ- ಕೋರಿದ ಆಪರೇಷನ್ ಆತ್ಲ ಇಟ್ಲ.
ಎಕ್ಸ್ಪರ್ಟಾ?
ಯಾನ್ಲ ಎಕ್ಸ್ಪರ್ಟ್.
ಹಾ ಹಾ ಏರ್ಲ ಎಕ್ಸ್ಪರ್ಟ್ ಮೂಲ ಕುಡರಿ ಅನ್ನೆಲ್ಲೇರು ಅಲ್ಲೇ ಕಮೆಂಟ್ ಮಂತಂತ.
ತಿನ್ಪುನಿ. ಮುಂಚಿತ ಪೊಡಿ.
ಮುಂಚಿತ ಪೊಡಿ ಪಾಡಿಯರು.
ಅವ ಐಕ್ ಮಿಕ್ಸ್ ಮನ್ಪರತ್ತ.
ಕೋಳಿ ಫುಲ್ ಮಿಕ್ಸ್.
ಲಕ್ಕೊಂಡು ಅಪ್ಪಗ ಜಾಗ ಲಕ್ಕೊಂಡು.
ಏರ್ ಕೈ ಸೂಟ ಜನ ಸಭೆ. ಎವೋ ಬರ್ಡೇ ಟು you.
Happy birthday.
ಬರ್ಪುಜಾರೆ ಆಯನ ಕೇಕ್ ಉಂಡಿಗೆ ಕೇಕ್.
ಉಂಟ್ಲೆ.
ತಡ ಮಂಚ ಅಂತಲೇ ಸರ್ತ.
ಕುಡಾರ ಕುಡಾರ.
ಕುಡರ.
Happy birthday to you. ಇಲ್ಲ ಕೊಡು
ಹಾಯ್ ಗೈಸ್, ಆಂಡವೆ ಬೂತೋಗು ಪೂರ ಕೈದಾಂಡು ಇತ್ತ ಇಲ್ಲಿ ಮಾತ್ರ ಒತ್ತರ ಇಜ್ಜಿ ಅಂತ ಮೆಲ್ಲದಿಲ್ಲ. ಬಿಗ್ ಬಾಸ್ ಹೊರ ಮುಗಿದು ಕೂಡ ಸ್ಟಾರ್ಟ್
ಸ್ಟಾರ್ಟ್ ಆತಿಜಿ.
ಅಂದಿತ್ತು ಸ್ಟಾರ್ಟ್ ಆಯ್ ನಾವು ಹೊರ ಮುಗಿದ.
ಅಂದ.
ಪತ್ತೊಂಜಿ ಗಂಟೆ ಆಂಡ್. ಆ, ಅಂಚ ಒಂದು ಲಾಸ್ಟ್ ಎಂಡಾನಾಗ ಒಂಜಿ ಕೇಕ್ ಕಟ್ಟಿಂಗ್ ಅಣ್ಣನ.
ಮಕ್ಕಳು ಸರಿ ಪಾತಿರ್ವಿರುತ್ತೆ.
ವಸಂತನ ವಸಂತೆ ಕನದಿನಿ ಕೇಕ್ ಮಾತೆರೆಗ್ ಜೋಕುಲಿಪ್ನ ಕಟ್ ಮಂದೊಡ್ ಜೋಕುಲಿಪ್ನ ಕಟ್ ಮಂದೊಡ್ ಒಂದು ಕಟ್ ಮನ್ಪರ ಕೇಕ್ ಕನದ ನಕಲೇ ಇಜ್ಜಾಣ್ ಮೈಕದಿತ್ತೀರು ಅಕಲ್ ಪೂರ ವಿನ್ನೇರ್ ಬೋದ ಬೊಕ್ಕ ಬತ್ತೀರ್. ಅಂಚ ಎಂಕಲೆ ಲಾಸ್ಟ್ ಕೇಕ್ ಕಟ್ ಮಂತ. ಅಣ್ಣನ ಆಕ್ಚುಲಿ ಕೋಡೆ ಬರ್ಡೇ ಇತ್ತೀನಿ. ಅಂಚ ಇನಿ ವಸಂತ ಕೇಕ್ ಕಂತಿನೈಟ್ ಒಂಜಿ ಕೇಕ್ ಕಟ್ಟಿಂಗ್ ಆಂಡ್.
ನನ ಬಾಜನ ಪೂರ ಎಲ್ಲೆ ಕಾಂಡೆ ದೆಕ್ಕುನು. ನನ ಅಲ್ಪಡ್ದಡೆ ಒಂಚೂರು ಒತ್ತಾರೆ ಮನ್ಪುನು, ಬೊಕ ಜೆಪ್ಪುನು. ಸಾಕಾತುಂಡವೆ ಕಾಂಡೆ ತಿಂಚಿ ಬೇಲೆ ಮಂತ್ ಮಂತ್ ಮಂತುದು. ಸೊ ನನ್ನ ನೆಕ್ಸ್ಟ್ ಲಾಗ್ ತಿಕ್ತ. ಈತ ಲಾಗ್ ಈತೆ. ಸ್ಪೆಷಲ್ ದಾದ ಪೂರ ಇತ್ತೇನ್ ಪಂಡ ಬೂತುಲೆಗ್ ನಾರ್ಮಲ್ ಅದು ಗೊತ್ತಿಪ್ಪುನಿಗ್ಲೆ ಕೋರಿ ರೊಟ್ಟಿ ಸಾರು, ಕೋರ್ ಸಾರು, ಬೊಕ ಒಂಜಿ ಬೀನ್ಸ್ ಉಪ್ಪು ಕರಿ ಮಂತಿತ್ತ, ಬೊಕ್ಕ ಕೋರಿ ಸುಕ್ಕ, ನುಪ್ಪು, ಟೊಮೆಟೊ ಸಾರು ಅದೇ. ಸೊ ಇನ್ನಿತ ಲಾಗ್ ಈತೆ. ನಿಕ್ಲೆಗ್ ಇಷ್ಟ ಒಂದೇನುವ ಇಷ್ಟ ಆಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಬಿನ್ನೆರ್ಲ ಪೂರ ಪೋಯೆರ್ ಬೈದಿನಕಲ್ ಅರ್ವದ ದೊಡವ ಮಾತ್ರ ಇಪ್ಪುನು ಒರ್ತಿ. ಬೊಕ ಎನ್ನರಿ ಮೋಕೆದ ಹಸ್ಬೆಂಡ್ ಉಲ್ಲೇರ್ ನೇಮೂರ್ತಿ. Big boss R big boss ಮುರ್ಕೊದು ಪೋತೇರ್. Big boss ಹೊರ ಮುಗಿದು ಕೊಡೋರ ಸ್ಟಾರ್ಟ್ ಆಯ್ ನೀನೆ ಚಂದ್ರಪ್ರಭಾ ನಾಮಿನೇಟ್ ಆಯರ್. ಎಂಕ್ ಧ್ರುವ ಅಂತ ಪೋಡಿತ್ತಂಡು ಆ ಜನ ತಾ ಉಸುರು ಬಳ್ಳಿ ಆ ಜನ.
ನಂಗೆ ಸ್ವಲ್ಪ ಸುಧಿ ಅನ್ನೋದು ಇವತ್ತು ಆಶ್ಚರ್ಯನೇ.
ಸೊ ನೆಕ್ಸ್ಟ್ ಲಾಗ್ ತಿಕ್ಕ ಗೈಸ್. ಇನ್ನಿತ ಲಾಗ್ ಐತೆ. ನಿಕ್ಲೆಗ್ ಇಷ್ಟ ಒಂದೇನ್ವ ಇಷ್ಟ ಅಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಅಂಚನೆ ಏರ್ ಪೂರ ಚಾನಲ್ ನಲ್ಲ ಸಬ್ಸ್ಕ್ರೈಬ್ ಮಂಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್.